ರಬಕವಿ-ಬನಹಟ್ಟಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಚಿಕಿತ್ಸಾ ಪ್ರಾರಂಭವಾಗಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತೆರದಾಳ ಕ್ಷೇತ್ರದ ಶಾಸಕರಾದ ಸಿದ್ದು ಸವದಿ ಅವರು ಭಾಗವಹಿಸಿ ರೋಗಿಗಳಿಗೆ ಕಿಟ್ ವಿತರಿಸಿ ವೈದ್ಯರನ್ನ ಸ್ಮರಿಸಿದ್ರು ಮತ್ತು ಸನ್ಮಾನಿಸಿದ್ರು. ರಬಕವಿ-ಬನಹಟ್ಟಿ ತಾಲೂಕಿನ ಜನರಿಗೆ ಇನ್ನು ಮುಂದೆ ಡಯಾಲಿಸಿಸ್ ಚಿಕಿತ್ಸೆ ಚಿಕಿತ್ಸೆಗಾಗಿ ವಿಜಯಪುರ, ಬಾಗಲಕೋಟೆ ಅಥವಾ ನೆರೆಯ ಮಹಾರಾಷ್ಟ್ರದ ಸಾಂಗ್ಲಿ ಮತ್ತು ಮೀರಜ್ಗೆ ಹೋಗುವಂತಹ ಅವಶ್ಯಕತೆ ಇಲ್ಲ ಅಂತ ಶಾಸಕ ಸಿದ್ದು ಸವದಿ ಅವರು ತಿಳಿಸಿದ್ರು. ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಚಿಕಿತ್ಸೆ ಲಭ್ಯವಿದೆ ಎಂದು ಅವರು ಘಂಟಾಘೋಷವಾಗಿ ಹೇಳಿಕೆ ನೀಡಿದರು. ಪ್ರಸ್ತುತ ಹದಿನೈದರಿಂದ ಹದಿನಾರು ರೋಗಿಗಳು ಇಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಈ ಬಗ್ಗೆ ಮಾತನಾಡಿದಂತಹ ಶಾಸಕ ಸಿದ್ದು ಸವದಿ, ಸ್ಥಳೀಯ ಸುತ್ತಮುತ್ತಲಿನ ಜನರು ಈ ಸೌಲಭ್ಯದ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಅವರು ಚಿಕಿತ್ಸೆ ಪಡಿತಾ ಇರುವಂತಹ ರೋಗಿಗಳಿಗೆ ಕಿಟ್ಗಳನ್ನು ಕೂಡ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಶಾಸಕರು, ಮುಂದಿನ ದಿನಗಳಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಉತ್ತಮ ಚಿಕಿತ್ಸೆ ಒದಗಿಸಲು ಅಗತ್ಯವಿರುವಂತಹ ಎಲ್ಲಾ ಸೌಲಭ್ಯಗಳನ್ನು ಒದಗಿಸುವುದಾಗಿ ಭರವಸೆಯನ್ನ ನೀಡಿದರು. ಇದೇ ವೇಳೆ ಡಯಾಲಿಸಿಸ್ ವಿಭಾಗದ ವೈದ್ಯರಾದಂತಹ ಮಹೇಶ್ ಹೊಸಕೋಟೆ ಅವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ಮಿತಾ ಕಾಳಗಿ, ಮುಖ್ಯ ವೈದ್ಯಾಧಿಕಾರಿಗಳಾದಂತಹ ನದಾಫ್, ಗಂಗಾಧರ್, ಅಶೋಕ್, ರವಿ, ಅನಿಲ್ ಹೀಗೆ ಹತ್ತು ಹಲವು ಜನರ ಗಣ್ಯರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವು ರಬಕವಿ-ಬನಹಟ್ಟಿ ಮತ್ತು ಸುತ್ತಮುತ್ತಲಿನ ಜನರಿಗೆ ಉತ್ತಮ ಆರೋಗ್ಯ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯಾಗಿತ್ತು.
ಆಗಮಿಸಿದ ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀ ಸಿದ್ದು ಸವದಿ ಸಾಹೇಬರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಈ ಡಯಾಲಿಸಿಸ್ ಪ್ರಾರಂಭ ಆಗಿ ಸುಮಾರು ಒಂದು ವರ್ಷ ಆಯಿತು. ಈ ವರ್ಷದ ಸವಿನೆನಪಿಗಾಗಿ ಈ ಲಕ್ಷ್ಮೀ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ನಮ್ಮ ತೇರದಾಳ ಮತಕ್ಷೇತ್ರದಲ್ಲಿ ವಿಶೇಷವಾಗಿ ರಬಕವಿ-ಬನಹಟ್ಟಿ ತಾಲೂಕಿನ ಎಲ್ಲ ಬಡಜನ ಇರುವುದರಿಂದ ಈ ಡಯಾಲಿಸಿಸ್ ಇಲ್ಲೇ ಸ್ಥಳೀಯವಾಗಿ ಪಡ್ಕೊಳ್ಳಿಕ್ಕೆ ಬಹಳ ಅನುಕೂಲ ಆಗ್ಯದ, ವರದಾನ ಆಗ್ಯದ. ಯಾಕಂದ್ರೆ ಅನೇಕ ಡಯಾಲಿಸಿಸ್ ಪೇಷಂಟ್ಗಳನ್ನು ನಾವು ಮಾತಾಡ್ಸ ಹೋದಾಗ ಕೇಳ್ತೀವಿ, ಒಬ್ರು ಬಿಜಾಪುರಕ್ಕೆ ಹೋಗಾರ, ಒಬ್ರು ಜಮಖಂಡಿಗೆ ಹೋಗಾರ, ಒಬ್ರು ಬಾಗಲಕೋಟೆಗೆ ಹೋಗಾರ. ಯಾಕಂದ್ರೆ ಅವ್ರವ್ರ ಭರವಸೆ ಮೇಲೆ ಹೋಗ್ತಿರ್ತಾರೆ. ಅದು ಶ್ರೀಮಂತರು ಹೋಗ್ಬೋದು ಗಾಡಿ ತಗೊಂಡ, ಆದ್ರೆ ಬಡವರಿಗೆ ಬಹಳ ಕಷ್ಟ ಆಗ್ತದೆ. ನಮ್ಮಲ್ಲಿ ದಿವಸಕ್ಕ ಐದರಿಂದ ಆರ್ನೂರು ಪೇಷಂಟ್ಗಳು ಹೊರ ರೋಗಿಗಳಾಗಿ ಇಲ್ಲಿ ಚಿಕಿತ್ಸೆಗೆ ಬರ್ತಾರೆ. ನಾವು ಅವ್ರನ್ನ ಅಡ್ಮಿಟ್ ಮಾಡ್ಕೊಳಕ ಬೆಡ್ಡಿನ ಕೊರತೆಯಿಂದ ಆಗ್ತಾ ಇಲ್ಲ. ನಾವು ಆಲ್ರೆಡಿ ಹೇಳಿವಿ, ಈಗ ಇಲ್ಲಿ ತಾಲೂಕಾ ಆಸ್ಪತ್ರೆ ಸಲುವಾಗಿ ಜಾಗನೂ ಕೊರತೆ ಅದ. ನಾವು ಇನ್ನೂ ಸಹಿತ ಕೆಲವು ಮಂದಿ ಅಭಿಪ್ರಾಯ ಅದ ಎಲ್ಲ ನಾಗರಿಕರದು, ಇದನ್ನೇ ಡಿಮಾಲಿಷನ್ ಮಾಡಿ ಫ್ಲೋರಿಂಗ್ ಒಂದು ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಮಾಡಿ ಲಿಫ್ಟ್ ಕೂಡಿಸಿ ಅನುಕೂಲ ಆಕತಿ, ಹೊರಗೆ ಮಾಡ್ರೆ ಅನಾನುಕೂಲತೆ ಆಗ್ತದ ಪೇಷಂಟ್ ಅನ್ನುವಂಥದ್ದನ್ನ ಹೇಳಿದ್ದಾರೆ.